ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಹೈಕಮಾಂಡ್ ತೀರ್ಮಾನ ತಗೊಂತಾರೆ. ಹೈಕಮಾಂಡ್ ಯಾರನ್ನ ತೀರ್ಮಾನ ತಗೊಂಡ್ರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಇಲ್ಲಿ ಇಲ್ಲಿ ಕಾಂಗ್ರೆಸ್ ಕ್ಷೇತ್ರ ಇದು. ಆಕಸ್ಮಿಕವಾಗಿ ಇಲ್ಲಿ ಬಿ ಜೆ ಪಿ ಬಂದಿರೋದು. ಮತ್ತೆ ಈ ಐದು ವರ್ಷ ಪಾರ್ಲಿಮೆಂಟ್ ಮೆಂಬರ್ ಏನು ಅನ್ನೋದನ್ನ ನೋಡಿದ್ದಾರೆ ಈ ಲೋಕಸಭಾ ಕ್ಷೇತ್ರ. ಮತ್ತೆ ಏಳು ಏಳು ಟರ್ಮ್ ಇದ್ರಲ್ಲ ಪಾರ್ಲಿಮೆಂಟ್ ಮೆಂಬರ್ ಕೆ ಎಚ್ ಮುನಿಯಪ್ಪಾಜಿಯವ್ರನ್ನು ನೋಡಿದ್ದಾರೆ.
ಮೇಲೆ ಮೇಲೆ ಜೋಬು.
ಮತ್ತು ಈ ಐದು ವರ್ಷ ಮತ್ತೆ ಐದು ಟರ್ಮ್ನ ಯೋಚನೆ ಮಾಡಿ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜೊತೆಗೆ ಕೋಲಾರ ಕ್ಷೇತ್ರ, ವಿಶೇಷವಾಗಿ ಕೋಲಾರ ಲೋಕಸಭಾ ಕ್ಷೇತ್ರ ಏನಾದರೂ ಡೆವಲಪ್ಮೆಂಟ್ಸ್ ಆಗಬೇಕಾದ್ರೆ ಇಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಬೇಕು, ಕಾಂಗ್ರೆಸ್ ಗೆಲ್ತದೆ.
B J P J D S ಒಂದಾಗಿದಾರಲ್ಲ sir ಈ ಸಲ.
B J P J D S ಅನ್ನೋದಕ್ಕಿಂತ ಜೆ ಡಿ ಎಸ್ಸೇ ಇಲ್ಲ ಈಗ. ಆ ಜೆ ಡಿ ಎಸ್ ಮರ್ಜ್ ಆಗ್ಬಿಟ್ಟಿದೆ, ಇನ್ನೇನು ಬಾಕಿ ಉಳಿದಿರೋದು ಇನ್ನೇನು ಇಲ್ಲ. ಜೆ ಡಿ ಎಸ್ ಅಂತಿಲ್ಲ, ಜೆ ಡಿ ಎಸ್ ಅಂತ ನಂಬ್ಕೊಂಡಿದ್ದರು ಇವತ್ತು ದೇವರ ಗತಿ ಹಂಗಾಗ್ಬಿಟ್ಟಿದೆ ಅವ್ರ ಕೆಲಸ. ನಮ್ಮ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮರ್ಜ್ ಆಗಿರೋದ್ರಿಂದ ಇಲ್ಲ ಅಲಯನ್ಸ್ ಹೋಗೋದ್ರಿಂದ ನಮ್ಮ ಕಾಂಗ್ರೆಸ್ಗೆ ಏನು ತೊಂದರೆ ಆಗಲ್ಲ.
ಆಕಾಂಕ್ಷಿಗಳು ಜಾಸ್ತಿ ಇದಾರಲ್ಲ ಸರ್, ಮುನಿಯಪ್ಪನವರು ಕೇಳ್ತಾ ಇದ್ದಾರೆ,
ಕಾಂಗ್ರೆಸ್ಸಲ್ಲಿ ಆಕಾಂಕ್ಷಿಗಳು ಹೆಚ್ಚಿಗೆ ಇದ್ದಾರೆ. ಆದರೆ ಪಾರ್ಟಿ ಏನು ತೀರ್ಮಾನ ತಕ್ಕಂಥದ್ದು ಅದಕ್ಕೆ ಎಲ್ಲರೂ ಬದ್ಧವಾಗಿರ್ತಾರೆ. ಎಲ್ಲ ಲೀಡರ್ಗಳು ಅಷ್ಟೇ, ಕಾಂಗ್ರೆಸ್ ಹೈಕಮಾಂಡ್ ಏನು ತೀರ್ಮಾನ ತಗೋದು ಅದ್ರ ಪರ ಅದು ಅವ್ರ ಪರವಾಗಿ ಕೆಲಸ ಮಾಡ್ತೀವಿ ನಾವು.
ಯಾರಿದ್ದಾರೆ
ಮುನಿಯಪ್ಪನವರು ಕೇಳ್ತಾ ಇದ್ದಾರೆ ಸರ್.
ತಪ್ಪೇನಿದೆ, ಏಳು ಸಾರಿ ಪಾರ್ಲಿಮೆಂಟ್ ಮೆಂಬರಾಗಿ ಕೆಲಸ ಮಾಡಿದ್ದಾರೆ, ಕೇಳೋದು ತಪ್ಪೇನಿಲ್ಲಲ್ಲ, ಕೇಳ್ತಾರೆ.
ಸರಿ?
ಅಲ್ಲ, ಕಳೆದ ಬಾರಿ ಬುದ್ಧಿ ಕಲಿಸಿದ್ರಿ ಎಲ್ಲರೂ ಸೇರಿ ಕೇಳಬೇಕು ಅಂತ
ಏನು ಬುದ್ಧಿ ಏನೂ ಕೆಲಸ ಇಲ್ಲ, ಜನ ಬುದ್ಧಿ ಕಲ್ತ್ಕೊಂಡವ್ರು ಇವಾಗ. ಕಾಂಗ್ರೆಸ್ನ ಸೋಲಿಸಿ, ಕೆ ಎಚ್ ಮುನಿಯಪ್ಪನವ್ರು ಸೋಲಿಸಿ, ಇಲ್ಲಿ ಗೆಲ್ಸಿರೋರು ನೋಡು ನೋಡಿಕೊಂಡು ಈಗ ಜನ ಬುದ್ಧಿ ಕಲ್ತ್ಕೊಂಡವ್ರೆ. ಮತ್ತೆ ಸಾಕಪ್ಪ ಅನ್ಸ್ಬಿಟ್ಟದೆ, ಮತ್ತೆ ಕಾಂಗ್ರೆಸ್ ಗೆಲ್ತದೆ ಇಲ್ಲಿ.
ಮತ್ತೆ ಅದೇ ಬಹುಮತದಿಂದ ಗೆಲ್ತೀನಿ ಅಂತ ಹೇಳ್ತಾರಲ್ಲ ಸರ್ ಹಾಲಿ ಸಂಸದರು.
ನಾವು ಹೇಳ್ತೀವಲ್ಲ, ಸರ್ಕಾರ ಇದೆ ರಾಜ್ಯದಲ್ಲಿ, ಇತಿಹಾಸ ಇದೆ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ. ಆಕಸ್ಮಿಕವಾಗಿ ಬಿ ಜೆ ಪಿ ಗೆದ್ದಿದೆ, ಮತ್ತೆ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು.
ಸರ್. ನಿಮ್ಮದೇ ಪಕ್ಷದ ಕಾಂಗ್ ಶಾಸಕರು ಕೆಲವೊಬ್ಬರು ಈ ಲೋಕಸಭೆ ಚುನಾವಣೆ ಆದಮೇಲೆ ಗ್ಯಾರಂಟಿಗಳು ನಿಂತು ನಿಂತೋಗ್ಬಿಡುತ್ತೆ, ಓಟ್ ಹಾಕಿಲ್ಲ ಅಂದರೆ ಅಂತ ಹೇಳ್ತಾರೆ.
ಅದು ಯಾರು ಹೇಳೋರು, ನಮ್ಮ ಸರ್ಕಾರದ ಮುಂದೆ ಅದೇನು ಇಲ್ಲ. ಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನು ಏನು ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ಇನ್ನೂ ಇಂಥ ಸಾಮಾನ್ಯ ಜನ ಬಡವರಿಗೆ ಇನ್ನೂ ಯೋಜನೆಗಳ ಕಾರ್ಯಕ್ರಮ ಹೆಚ್ಚಿಗೆ ಕೊಡ್ತಾ ಇದೀವಿ. ಇನ್ನು ಐದು ಗ್ಯಾರಂಟಿ ಏನಿದು, ಐದು ಗ್ಯಾರಂಟಿ ಇವತ್ತು ಸಾಮಾನ್ಯ ಜನ ಬಡವರ ಮೇಲೆ ಪ ಪ್ರತಿ ತಿಂಗಳು ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆಯಲ್ಲಿದೆ ಇವತ್ತು. ಆ ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತು ಅನ್ನಭಾಗ್ಯ ಇರ್ಬ ಆಗಿರ್ಬೋದು, ಯುವ ನಿಧಿ ಇರ್ಬ ಆಗಿರ್ಬೋದು, ಇವೆಲ್ಲ ಕೂಡ ಕಾರ್ಯಕ್ರಮಗಳನ್ನು ಆರು ತಿಂಗಳಿಗೆ ಸರ್ಕಾರ ಬಂದಾಗ ಬಂದ ಮೇಲೆ ಸಾಮಾನ್ಯ ಜನ ಬಡವರು ಕೊಟ್ಟಿರೋಂಥ ಕಾರ್ಯಕ್ರಮಗಳು ಯಾವುದೇ ಕಾರಣಕ್ಕೂ ಕಾರಣಕ್ಕೂ ನಿಲ್ಲಿಸುವಂಥ ಒಂದು ಇದು ನಮ್ಮ ಸರ್ಕಾರದ ಮುಂದೆ ಇಲ್ಲ. ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೇಳಿದ್ದಾರೆ, ಈ ಕಾರ್ಯಕ್ರಮ ನಿಲ್ಲಿಸೋದಿಲ್ಲ ಅಂತ.
ದೆಹಲಿ ಪ್ರತಿಭಟನೆಗೆ ಹೋಗ್ತಾ ಇದ್ದೀರಾ ಸರ್ ನೀವು?
ಡೈಲಿ ಪ್ರತಿಭಟನೆಗೆ ಹೋಗ್ತಾ ಇದ್ವಿ, ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿದೆ. ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಸುಮಾರು ಸಾರಿ ಪ್ರಧಾನಮಂತ್ರಿಗಳು, ಹಣಕಾಸು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿದ್ರು ಕೂಡ ನಮ್ಗೆ ಬರ್ತಾ ಅನ ಅನುದಾನ ಏನು ಕೊಡಬೇಕಾಗಿತ್ತು ರಾಜ್ಯಕ್ಕೆ ಅದು ಕೊಡ್ತಾ ಇಲ್ಲ. ಅದರಿಂದ ನಾವು ಏಳನೇ ತಾರೀಕು ಒಂದು ದೊಡ್ಡ ಒಂದು ಹೋರಾಟವನ್ನು ಡೆಲ್ಲಿನಲ್ಲಿ ಹಮ್ಮಿಕೊಂಡಿದ್ದಾರೆ, ಹೋಗ್ತಾ ಇದ್ದೀವಿ ನಾವೆಲ್ಲ.
ಸರ್, ಇಲ್ಲಿ ದಾನ ಮಾಡಿಬಿಟ್ಟು ಅಲ್ಲಿ ಭಿಕ್ಷೆ ಬೇಡಕ್ಕೆ ಹೋಗ್ತಾವ್ರೆ ಅಂತ ಮುನಿರತ್ನ ಅವರು ಆಡ್ಕೊಂಡಿದ್ದಾರೆ.
ಅವ್ರಿಗೆ ದಾನ ಬರೋದೇ ಮಾಡೋದೇ ಬರಲ್ಲ, ದಾನ ಎಲ್ಲ ಮಾಡೋದು ಅವ್ರು, ಲೂಟಿ ಮಾಡೋರು ಅವರು, ಬಿ ಜೆ ಪಿಯವರು ಲೂಟಿಕೋರರು. ನಮ್ಮ ಸರ್ಕಾರ ಸಾಮಾನ್ಯ ಜನರಿಗೆ, ಬಡವರಿಗೆ ಅವ್ರು ಬದುಕೋದಕ್ಕೆ ದಾರಿ ಮಾಡಿಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ. ಒಂದೇ ಒಂದು ಕಾರ್ಯಕ್ರಮ ಹೇಳಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಯೋಜನೆಗಳು ಬಿಟ್ಟರೆ, ಕೇಂದ್ರ ಸರ್ಕಾರ ಬಿ ಜೆ ಪಿ ರಾಜ್ಯ ಸರ್ಕಾರ ಇದ್ದಾಗೂ ಕೂಡ ಒಂದು ಸಾಮಾನ್ಯ ಮನುಷ್ಯನಿಗೆ ನಾವು ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಒಂದು ಗ್ಯಾರಂಟಿ ನಾವು ನಮ್ಗೆ ಕೊಟ್ಟಿರೋ ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಯಾವ್ದನ್ನ ಕೊಟ್ಟಿದ್ರೆ ತೋರಿಸ್ಲಿ.
ಹೋಗ್ಲಿ ಬಿಡ.
ಅವ್ರಿಗೆ ಹಂಗೆ ಅನಿಸ್ತದೆ, ಆ ಬಡವ್ರ ಕಷ್ಟ ಬಿ ಜೆ ಪಿಯವ್ರಿಗೆ ಗೊತ್ತಿಲ್ಲ.